ಹಲೋ ಹಾಯ್ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh all in one. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿಯ ಕುರಿತು ಒಂದು ಮೇಜರ್ ಆಗಿರುವಂತಹ ಅಪ್ಡೇಟ್ ಬರ್ತಾ ಇರುವಂಥದ್ದು. ಅದು ಕೆ ಕೆ ವಿಭಾಗಕ್ಕೆ, ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಸಂಬಂಧಪಟ್ಟಾಗೆ ಒಂದು ಮೇಜರ್ ಅಪ್ಡೇಟ್ ಬರ್ತಾ ಇರುವಂಥದ್ದು. ಅದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗ್ತದೆ. ಈಗ ಶಿಕ್ಷಕರ ನೇಮಕಾತಿ ಮತ್ತೆ ನಾನು ಇನ್ನೊಂದು ಐದು ಸಾವಿರ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತಗೊಳ್ತಾ ಇದ್ದೀನಿ. ಮತ್ತು ಪಿ ಯು ಸಿ ಅವ್ರದ್ದು ಕೂಡ ಮೊನ್ನೆ ಕ್ಯಾಬಿನೆಟಲ್ಲಿ ಸ್ಯಾಂಕ್ಷನ್ ಆಯಿತು, ಅದು ಒಂದು ಎಂಟು ಎಂಟುನೂರ ಚಿಲ್ಲರೆ ತಗೊಳ್ತಾ ಇದ್ದೀನಿ. ಸೊ ಇನ್ನು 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 ಒಂದು ಹಂತಕ್ಕೆ ಬರುತ್ತೆ, ಅದು ವಿಶ್ವಾಸ ಇಟ್ಕೊಳ್ಳಿ. ಶಿಕ್ಷಕರನ್ನು ಇವ್ರು ತಗೊಂಡೇ ಇಲ್ಲಲ್ಲ. ಹನ್ನೆರಡು ಸಾವಿರದ ಎಂಟುನೂರ ಚಿಲ್ಲರೆ ಶಿಕ್ಷಕರನ್ನು ನಾನು ಬಂದ ಮೇಲೆ ನೇಮಕಾತಿ ಮಾಡಿ ಇವಾಗ ಪಾಠ ಹೇಳ್ಕೊಡ್ತಾರೆ. ನಿಮ್ಮ ಹಾಸನಲ್ಲೂ ಇದ್ದಾರೆ. ಇನ್ನೂ ಕೂಡ ಕೊರತೆ ಇದೆ, ನಾನು ಇಲ್ಲ ಅಂತೇಳಿ ಇನ್ನೂ ತಗೊಳ್ತೀನಿ. ಈಗ ಐದು ಸಾವಿರ ಮೊನ್ನೆ ಗುಲ್ಬರ್ಗದಲ್ಲಿ ಏನು ಕಲಬುರಗಿಯಲ್ಲಿ ನಾವು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ವಿ, ಐದು ಸಾವಿರಕ್ಕೆ ಸ್ಯಾಂಕ್ಷನ್ ಆಯ್ತು. ಸ್ಯಾಂಕ್ಷನ್ ಪ್ರಶ್ನೆ ಅಲ್ಲ, ಹೇಗಿದ್ರು ಅಲ್ಲಿ ಇದಿದೆ ಏಯ್ಟಿ ಪರ್ಸೆಂಟ್ ಈ ವರ್ಷನೇ ನಾವು ಏನು ಅವ್ರನ್ನ ಕೆಲಸಕ್ಕೆ ತಗೋಬೇಕು ಅಂತ ಹೇಳಿ ಈಗ ನೋಟಿಫಿಕೇಶನ್.
ಸರ್, ಈಗ ನಿಮ್ಮ ಅಧೀನದಲ್ಲೇ ಬರ್ತಕ್ಕಂಥ ಸಂಸ್ಥೆ.